Hi hello guys, welcome back to the new video. AK Sports Update ಚಾನಲ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತು ನಾವು ನೋಡೋಣ Jaipur Pink Panthers squad analysis ಮಾಡೋಣ ಮತ್ತು ನೋಡೋಣ ಯಾರ್ಯಾರು ಇದ್ದಾರೆ ಅಂತ. ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಟೀಮ್ನಲ್ಲಿ ಈ ಸಲ 19 ಪ್ಲೇಯರ್ಸ್ ಇದ್ದಾರೆ. ಅದರಲ್ಲಿ ರೈಡರ್ಸು 9 ಪ್ಲೇಯರ್ಸು ಮತ್ತು ಡಿಫೆಂಡರ್ಸು 10 ಪ್ಲೇಯರ್ಸು. ಆಶ್ಚರ್ಯ ಏನು ಅಂದರೆ ಇದರಲ್ಲಿ ಆಲ್ರೌಂಡರ್ಸ್ ಯಾರೂ ಇಲ್ಲ. ರೈಡರ್ಸಲ್ಲಿ ನೋಡೋಣ, ಮೇನಾಗಿ ಬರ್ತಾರೆ ಮಂಜೀತ್ ಮತ್ತು ವಿನಯ್. ನೆಕ್ಸ್ಟ್ ಬರ್ತಾರೆ ಸೋಮ್ಬೀರ್ ಮೆಹ್ರಾ, ರಿತಿಕ್ ಶರ್ಮಾ, ಅಲಿ, ಮೀಟು, ನಿತಿನ್ ಕುಮಾರ್, ಸಾಹಿಲ್, ಉದಯ್ ಕುಮಾರ್. ಮತ್ತು ಡಿಫೆಂಡರ್ಸಲ್ಲಿ ಬರ್ತಾರೆ ರೆಜಾ ಮಿರ್ಬಗೇರಿ, ನಿತಿನ್ ರಾವಲ್, ಅಭಿಷೇಕ್ KS, Ronak Singh, Nitin Kumar, Mohit, Ashish Kumar, Aryan Kumar, Deepanshu Khatri, Sahil Deswal. ಇಷ್ಟು ಜನ Jaipur Pink Panthers squad 2025. ಇದರಲ್ಲಿ ಮೇನ್ ರೈಡರ್ಸಲ್ಲಿ ಬರ್ತಾರೆ ಮಂಜೀತ್ ಮತ್ತು ವಿನಯ್. ಇವರಿಬ್ಬರೇ ಮೇನ್ ರೈಡರ್ಸ್ ಆಗಿದ್ದಾರೆ ಈ ಟೀಮ್ನಲ್ಲಿ. ಮತ್ತು ಡಿಫೆಂಡರ್ಸಲ್ಲಿ ಬರ್ತಾರೆ the Iranian player Reza Mirbagheri ಮತ್ತು ನಿತಿನ್ ರಾವಲ್. ನಮ್ಮ ಬೆಂಗಳೂರು ಬುಲ್ಸಲ್ಲಿ ಆಡಿರೋ ನಿತಿನ್ ರಾವಲ್. ಪ್ಲೇಯರ್ ಬೈ ಅನಾಲಿಸಿಸ್ ನೋಡೋಣ ಇವ್ರು 4 ಜನದ್ದು. ಮೊದಲು ಮಂಜೀತ್. ಮಂಜೀತ್ ಇವ್ರನ್ನ ಈ ಸಲ ಬೈ ಮಾಡಿದ್ದಾರೆ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಟೀಮ್. ಇವರು ಸೀಸನ್ 10ನಲ್ಲಿ ಗಳಿಸ್ತಾರೆ 120 ಪಾಯಿಂಟ್ಸ್ನ ಮತ್ತು ರೈಡ್ ಕೂಡ ಮಾಡ್ತಾರೆ ಮತ್ತು ಇವರು ಟ್ಯಾಕಲ್ಗಳೆಲ್ಲ ಇನಿಷಿಯೇಟ್ ಮಾಡ್ತಾರೆ. ಸೀಸನ್ 10ನಲ್ಲಿ ಗಳಿಸ್ತಾರೆ 120 ಟ್ಯಾಕಲ್ ಪಾಯಿಂಟ್ಸ್ ಮತ್ತು ರೈಡ್ ಪಾಯಿಂಟ್ಸ್. ಮತ್ತು ಸೀಸನ್ 11ನಲ್ಲಿ ಗಳಿಸ್ತಾರೆ 107 ಪಾಯಿಂಟ್ಸ್ನ. ಇವರು ಟ್ಯಾಕಲ್ ಮತ್ತು ರೈಡಿಂಗ್ ಎರಡರಲ್ಲೂ ಇನಿಷಿಯೇಟ್ ಮಾಡೋದ್ರಿಂದ ಇವರು ಒಳ್ಳೆ ಪ್ಲೇಯರ್ ಅಂತ ಹೇಳ್ಬೋದು. ಮತ್ತು ಇವರೇ ಮೇನ್ ರೈಡರ್ ಆಗಿದ್ದಾರೆ ಈ ಟೀಮ್ಗೆ. ನೆಕ್ಸ್ಟ್ ಬರ್ತಾರೆ ವಿನಯ್. ಇವರು ಇವ್ರ ಟೀಮ್ನಲ್ಲಿ ಯಂಗ್ ರೈಡರ್ ಆಗಿದ್ದಾರೆ. ಮತ್ತು ಇವರು ಸೀಸನ್ 9ನಲ್ಲಿ ತೆಲುಗು ಟೈಟನ್ಸ್ ಪರವಾಗಿ ಆಡಿರ್ತಾರೆ. ಇವರು 42 ಪಾಯಿಂಟ್ಸ್ನ ತಗೊಳ್ತಾರೆ. ಮತ್ತು ಸೀಸನ್ 10ನಲ್ಲಿ ಇವ್ರನ್ನ ಯಾವ ಟೀಮು ಬೈ ಮಾಡೋದಿಲ್ಲ, ಇವರು ಅನ್ಸೋಲ್ಡ್ ಆಗ್ತಾರೆ. ಮತ್ತು ಸೀಸನ್ 11ನಲ್ಲಿ ಇವರು 38 ಪಾಯಿಂಟ್ಸ್ನ ತಗೊಳ್ತಾರೆ. ನೋಡೋಣ ಈ ಸೀಸನ್ ಯಾವ ಥರ ಆಡ್ತಾರೆ ಅಂತ. ನೆಕ್ಸ್ಟು ಡಿಫೆಂಡರ್ಸಲ್ಲಿ ಬರ್ತಾರೆ ರಜಾ ಮಿರ್ಬಗೇರಿ. ಇವರು ಇರಾನಿಯನ್ ಪ್ಲೇಯರು. ಎಷ್ಟೋ ಸೀಸನಿಂದ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಟೀಮ್ ಪರವಾಗಿ ಆಡ್ಕೊಂಡು ಬಂದಿರ್ತಾರೆ. ಇವರು ಸೀಸನ್ 10ನಲ್ಲಿ ಗಳಿಸ್ತಾರೆ 64 ಪಾಯಿಂಟ್ಸ್ನ, ಅಂದರೆ ಟ್ಯಾಕಿಲ್ ಪಾಯಿಂಟ್ಸ್ನ. ಮತ್ತು ಸೀಸನ್ 11ನಲ್ಲಿ ಗಳಿಸ್ತಾರೆ 72 ಟ್ಯಾಕಿಲ್ ಪಾಯಿಂಟ್ಸ್ನ. ಇವರು ಬಲಿಷ್ಠ ಡಿಫೆಂಡರ್ ಆಗಿದ್ದಾರೆ ಈ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಟೀಮ್ನಲ್ಲಿ. ಮತ್ತೆ ಬರ್ತಾರೆ ನಿತಿನ್ ರಾವಲ್. ಇವರು ನಮ್ಮ ಬೆಂಗಳೂರು ಬುಲ್ಸ್ ಟೀಮ್ ಪರವಾಗಿ ಸೀಸನ್ 11ನಲ್ಲಿ ಆಡಿರ್ತಾರೆ. ಮತ್ತು ಇವರು ಸೀಸನ್ 9ನಲ್ಲಿ ಗಳಿಸ್ತಾರೆ 44 ಟ್ಯಾಕಿಲ್ ಪಾಯಿಂಟ್ಸ್ನ. ಮತ್ತು ಸೀಸನ್ 10ನಲ್ಲಿ ಇವರು ಅನ್ಸೋಲ್ಡ್ ಆಗಿರ್ತಾರೆ. ಮತ್ತು ಸೀಸನ್ 11ನಲ್ಲಿ ನಮ್ಮ ಬೆಂಗಳೂರು ಬುಲ್ಸು ಇವ್ರನ್ನ ಬೈ ಮಾಡ್ಕೊಳ್ಳುತ್ತೆ. ಮತ್ತು ಇವರು ಗಳಿಸ್ತಾರೆ 76 ಟ್ಯಾಕಿಲ್ ಪಾಯಿಂಟ್ಸ್ನ.
ಇದು Jaipur Pink Panthers team squad analysis. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಚಾನಲ್ ಯಾರಾದರೂ ಹೊಸ್ದಾಗಿ ನೋಡಿದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for the watching.